अंदर बाहर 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 अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर।
ಆಂಜನೇಯನ್ಗೆ ಜಯ ಅಂದು ಬಿಡಿ, ಆಂಜನೇಯನ್ಗೆ ಜಯ ಅಂದು ಬಿಡಿ, ದೇವ್ರವನೇ ನೀ ಕಾರ್ಡು ಹೊಡಿ.
अंदर बाहर अंदर बाहर अंदर बाहर अंदर बाहर।
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ.
ಅಥಣಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿ ಕರ್ಮಕಾಂಡ ಭಾಗ ಏಳು. ಅಥಣಿ ಪುರಸಭೆ ಗುಡಿಮನಿ ಸಾಹೇಬರು don't care ಅನ್ನುತ್ತಾ ಕುಳಿತುಕೊಂಡಿದ್ದಾರೆ. ನಮ್ಮ ಸುದ್ದಿವಾಹಿನಿಯಲ್ಲಿ ಪುರಸಭೆಯ ಹಗರಣಗಳು ಒಂದಾದ ಮೇಲೊಂದರಂತೆ ನಾವು ಹಾಕ್ತಾ ಇದ್ದೇವೆ. ಆದ್ರೆ ಯಾವುದೇ ರೀತಿ ಇವರಿಗೆ ಕಾನೂನು ಕ್ರಮ ಇವರ ಮೇಲೆ ಆಗ್ತಾ ಇಲ್ಲ. ಕರ್ಮಕಾಂಡ ಏಳರಲ್ಲಿ ಜನರು ಮಾತನಾಡುವ ಸುದ್ದಿಗಳನ್ನ ನಿಮ್ಮ ಮುಂದೆ ಹೇಳ್ತೇವೆ, ಒಂದು ಬಾರಿ ಕೇಳಿ. ಅಥಣಿ ಪಟ್ಟಣದಲ್ಲಿ ಮೊದಲು ಹಿಂದೊಂದು ಬಾರಿ ಕರ್ನಾಟಕ ರಾಜ್ಯ ಸರ್ಕಾರ ಶೌಚಾಲಯ ನಿರ್ಮಿಸಿದ್ದು, ಆದರೆ ಅವೇ ಶೌಚಾಲಯಗಳು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಚಾಲನೆ ಕೊಟ್ಟರೂ ಕೂಡ ನಡೆಯದ ಕಾರಣಕ್ಕೆ ಬಂದ್ ಮಾಡಿದಿರುತ್ತದೆ. ಅದೇ ರೀತಿ ಹಲ್ಯಾಳ ರೋಡ್ ಹತ್ತಿರ ಜರ್ಮನ್ ಬೇಕರಿ ಹಿಂಭಾಗದಲ್ಲಿ ಮತ್ತೊಂದು ಶೌಚಾಲಯ ಇದ್ದು ಅದು ಕೂಡ ನಡೆಯದ ಕಾರಣ ಬೀಗ ಹಾಕಲಾಗಿದೆ. ಮೂರನೇ ಶೌಚಾಲಯ ಪಿಡಬ್ಲ್ಯೂಡಿ ಹತ್ತಿರ ಹಳೆಯ ನೆಮ್ಮದಿ ಕೇಂದ್ರ ರಸ್ತೆಯಲ್ಲಿ ಶೌಚಾಲಯ ಇದ್ದು ಅದನ್ನ ಒಡೆದು ಗಾರ್ಡನ್ ರೂಪ ಕೊಡಲಾಗಿದೆ. ಇಷ್ಟು ಶೌಚಾಲಯ ಇದ್ರೂ ಕೂಡ ಇದೇ ಶೌಚಾಲಯಕ್ಕೆ ದಿಕ್ಕು ದೆಸೆ ಇಲ್ಲದೆ ರಾತ್ರಿ ವೇಳೆ ಈ ಶೌಚಾಲಯಗಳಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ. ಹಾಗೆಯೇ ಈ ಶೌಚಾಲಯ ಮಧ್ಯಾಹ್ನದ ವೇಳೆಗೆ ಜೂಜಾಟ ಕೂಡ ನಡೆಯುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಬೇರೆ ಶೌಚಾಲಯ ನಿರ್ಮಾಣ ಮಾಡಲು ಆದೇಶವನ್ನ ಮಾಡಿಕೊಂಡಿದ್ದಾರೆ. ಆದೇಶ ಪ್ರತಿಯಲ್ಲಿ ಕೂಡ ಟೆಂಡರ್ ಹಾಕಿದ ದಿನಗಳಲ್ಲಿ ಶೌಚಾಲಯ ನಿರ್ಮಾಣ ಮಾಡಲು ಆದೇಶ ಮಾಡಿಕೊಳ್ಳುವ ಮೊದಲೇ ಶೌಚಾಲಯ ನಿರ್ಮಾಣ ಆಗಿರುತ್ತದೆ. ಟೆಂಡರ್ ಹಿಡಿದ ಮಾಲೀಕ ಬೇರೆ ಜಿಲ್ಲೆಯವರಾಗಿದ್ದು ಎನ್ಜಿಒ ಅಡಿಯಲ್ಲಿ ಪುರಸಭೆ ಇಪ್ಪತ್ತು ವರ್ಷಗಳ ಕಾಲ ಎನ್ಜಿಒ ನಿರ್ವಹಣೆ ಇರುತ್ತದೆ. ಇಪ್ಪತ್ತು ವರ್ಷ ಕಳೆದ ಮೇಲೆ ಇದು ಪುರಸಭೆ ಸಂಬಂಧಪಡುತ್ತದೆ ಅಂತ ಆದೇಶ ಮಾಡಿಕೊಂಡಿರ್ತಾರೆ. ಹೀಗೆ ಇದ್ದ ಶೌಚಾಲಯಕ್ಕೆ ದಿಕ್ಕು ಇಲ್ಲ. ಆ ಶೌಚಾಲಯ ನೋಡಿದಾಗ ಬೀದಿ ರಸ್ತೆಯಲ್ಲಿ ಹೋಗುವ ಸಾರ್ವಜನಿಕರು ಇದೇನು ಶೌಚಾಲಯವೋ ಅಥವಾ ಗೋವಾ ರಾಜ್ಯದಲ್ಲಿರುವ ಕ್ಯಾಸಿನೋ ಸೆಂಟರ್ ಆಗಿದೆಯೋ ಅಂತ ಮಾತನಾಡ್ತಿದ್ದಾರೆ. ಅದೇ ರೀತಿ ಶಾಲಾ ಮಕ್ಕಳು ಅದನ್ನ ನೋಡಿ ಇಲ್ಲಿ ಏನು ಯಕ್ಕ ರಾಜರಾಣಿ ನನ್ನ ಕೈ ಒಳಗೆ ಅನ್ನುವ ಹಾಡು ಹೇಳ್ತಾ ಹೋಗ್ತಿದ್ದಾರೆ. ಈ ಸಂಪೂರ್ಣ ವಿಷಯಗಳನ್ನ ಗಮನಿಸಿದಾಗ ಮುಖ್ಯಾಧಿಕಾರಿ ದುಡ್ಡಿನ ಆಸೆಗಾಗಿ ಹೊಸ ಶೌಚಾಲಯ ನಿರ್ಮಿಸ್ತಿದ್ದಾರೆ ಅನ್ನುವಂತಾಗಿದೆ. ಈಗಾಗಲೇ ಶೌಚಾಲಯ ಇದ್ರೂ ಕೂಡ ಅದಕ್ಕೆ ದಿಕ್ಕಿರುವುದಿಲ್ಲ. ಇನ್ನು ಮತ್ತೆ ಹೊಸ ಶೌಚಾಲಯ ಅಗತ್ಯ ಏನಿತ್ತು, ಅದಕ್ಕೆ ಸರ್ಕಾರಿ ಹಣದ ಬಳಕೆ ಹಾಗೂ ಅನುಮತಿ ಅಗತ್ಯ ಏನಿದೆ ಎಂದು ಜನರು ಪ್ರಶ್ನೆ ಮಾಡುತ್ತಿದ್ದಾರೆ. ಇದು ಒಂದು ಗೋಳಾದ್ರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಪುರಸಭೆ ಸದಸ್ಯರು ಮೀಟಿಂಗ್ ಅಂತ ಕರೆದಾಗ ಸ್ಥಳೀಯ ಶಾಸಕರು ಮುಖ್ಯಾಧಿಕಾರಿ ಸಾಹೇಬರಿಗೆ ಚಾಟಿ ಬೀಸಿದ್ದಾರಂತೆ. ಯಾವುದೇ ಒಂದು ಡಿಜಿಟಲ್ ಬೋರ್ಡ್ ನಿರ್ಮಿಸಿದ್ದು ಅದರಲ್ಲಿ ಅಪರಾತಪರ ಆಗಿರ್ತದೆ, ಚಾಲನೆ ಮಾಡಲು ಯಾವುದೇ ರೀತಿಯ ಆದೇಶ ಇಲ್ಲ, ಯಾವ ಆಧಾರದ ಮೇಲೆ ಚಾಲನೆ ಕೊಟ್ಟಿರ್ತೀರಿ, ಆದಷ್ಟು ಬೇಗನೆ ಅವುಗಳನ್ನು ತೆಗೆದುಹಾಕಿ ಅಂತ ಕೂಡ ಹೇಳಿದ್ದಾರೆ. ಈ ಮಾತನ್ನ ಪುರಸಭೆಯ ಸದಸ್ಯರು ಮಾತನಾಡಿದ ವಿಷಯ ಇರುತ್ತದೆ. ಖುದ್ದಾಗಿ ಸ್ಥಳೀಯ ಶಾಸಕರು ಚಾಟಿ ಬೀಸಿದ್ರು ಕೂಡ ಈ ಕಾನೂನು ಪಂಡಿತ ಸ್ಥಳೀಯ ಶಾಸಕರ ಮಾತನ್ನೇ ಉಲ್ಲಂಘನೆ ಮಾಡ್ತಾ ಇರುವುದನ್ನ ನೋಡಿದ್ರೆ ಸಾರ್ವಜನಿಕರು ಮತ್ತು ವಿರೋಧ ಪಕ್ಷದ ನಾಯಕರು ಏನು ಹೇಳುತ್ತಿದ್ದಾರೆ ಅಂದ್ರೆ, ನೀನು ಅತ್ತಂತೆ ಮಾಡು, ನಾನು ಸತ್ತಂತೆ ಮಾಡುವೆ ಅನ್ನುವ ಭಾಷೆ ನಿರ್ಮಾಣ ಆಗುತ್ತಿದೆ ಅನ್ನುವ ಪ್ರಶ್ನೆ ನಿರ್ಮಾಣ ಮಾಡ್ತಾ ಇದೆ. ಹಾಗಾದ್ರೆ ಇವರು ಸತ್ಯ ಹರಿಶ್ಚಂದ್ರ ಇದ್ರೆ ಯಾಕೆ ಶಾಸಕರ ಮಾತಿಗೂ ಈ ಅಧಿಕಾರಿ ಮೌನಕ್ಕೆ ಕುಳಿತಿರ್ತಾರೆ? ಕಾರಣ ಏನು ಅನ್ನುವ ವಿಷಯ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.